ಜೈ ಬಸವಣ್ಣ ಅಂತ ನಾವು ಹೊಂಟೀವ್ರಿಪ್ಪ ಕುರುವತ್ತಿ ಬಸವೇಶ್ವರ ದರ್ಶನ ಮಾಡಕ್ಕೆ.
ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ವೀಕ್ಷಕರೇ, ಈ ಸ್ಥಳವನ್ನು ಭೂದೇವಿಯ ಮಣಿಮುಕುಟದ ಅತಿಶ್ರೇಷ್ಠ ರತ್ನವೆಂದು ಶಾಸನವೊಂದು ಸಾರಿ ಹೇಳುತ್ತದೆ. ಕಾಶಿಯಲ್ಲಿ ಗಂಗಾಮಾತೆಯು ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುವಂತೆ ಈ ಸ್ಥಳದಲ್ಲಿ ತುಂಗಭದ್ರಾ ನದಿಯು ಪೂರ್ವದಿಂದ ಪಶ್ಚಿಮಕ್ಕೆ ಪ್ರವಹಿಸುತ್ತದೆ. ನದಿಯ ತೀರದಲ್ಲಿ ಶಿವಲಿಂಗವೊಂದು ಉದ್ಭವವಾಗಿರುವುದರಿಂದ ಈ ಸ್ಥಳ ಮಹತ್ವದ ಸುಕ್ಷೇತ್ರವೆನಿಸಿಕೊಂಡಿದೆ. ಈ ಸ್ಥಳದ ಮಹತ್ವವನ್ನು ತಿಳಿದುಕೊಂಡೇ ಚಾಲುಕ್ಯ ಚಕ್ರವರ್ತಿಗಳಾದ ಒಂದನೇ ಸೋಮೇಶ್ವರರು ಇದೇ ಸ್ಥಳವನ್ನು ತಮ್ಮ ಅಂತಿಮ ಸಂಸ್ಕಾರಕ್ಕಾಗಿ ಆಯ್ಕೆ ಮಾಡಿಕೊಂಡು ಇಲ್ಲಿನ ತುಂಗಭದ್ರಾ ನದಿಯಲ್ಲಿ ಸ್ವಯಂ ದೇಹತ್ಯಾಗವನ್ನು ಮಾಡಿದ್ದರಂತೆ. ಈ ಪರಮ ಪುಣ್ಯಕ್ಷೇತ್ರವೇ ಬಳ್ಳಾರಿ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಕುರುವತ್ತಿ ಎಂಬ ಪುಣ್ಯಧಾಮ. ಕುರುವತ್ತಿಯು ಬಳ್ಳಾರಿ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನಲ್ಲಿ ತುಂಗಭದ್ರಾ ನದಿಯ ತೀರದಲ್ಲಿರುವ ಒಂದು ಪುಟ್ಟ ಗ್ರಾಮ. ಈ ಕ್ಷೇತ್ರದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯ ಆಲಯ ಹಾಗೂ ಬಸವಣ್ಣರ ದೇವಾಲಯಗಳು ಎದುರು ಬದುರಾಗಿದ್ದು, ಈ ಎರಡು ಆಲಯಗಳು ನಂಬಿ ಬಂದ ಭಕ್ತಾದಿಗಳಿಗೆ ನೆಲೆಯಾಗಿ ಲೋಕಪ್ರಖ್ಯಾತಿಯನ್ನು ಪಡೆದುಕೊಂಡಿವೆ. ಕುರುವತ್ತಿ ಕ್ಷೇತ್ರದಲ್ಲಿ ಮಲ್ಲಿಕಾರ್ಜುನ ಶಿವಲಿಂಗ ಉದ್ಭವಗೊಂಡ ಕುರಿತು ಒಂದು ಪೌರಾಣಿಕ ಕಥೆ ಇದೆ. ಪೌರಾಣಿಕ ಹಿನ್ನೆಲೆ: ಕುರುವತ್ತಿ ಕ್ಷೇತ್ರವನ್ನು ಯುಗ ಯುಗಾಂತರಗಳಿಂದ ತ್ರಿಪುರ ದಹನ ಕ್ಷೇತ್ರವೆಂದು ಕರೆಯಲಾಗುತ್ತಿತ್ತು. ಏಕೆಂದರೆ ಕುರುವತ್ತಿಯ ಆಸುಪಾಸಿನಲ್ಲಿ ಚೌಡಯ್ಯ ದಾನಪುರ, ನರಸೀಪುರ ಹಾಗೂ ಚಂದ್ರಾಪುರ ಎಂಬ ಮೂರು ಕ್ಷೇತ್ರಗಳಿದ್ದವು. ಪುರಾಣ ಕಾಲದಲ್ಲಿ ಲೋಕಕಂಟಕನಾಗಿದ್ದ ತಾರಕಾಸುರನನ್ನು ಷಣ್ಮುಖ ದೇವರು ಸಂಹರಿಸುತ್ತಾರೆ. ನಂತರ ತಾರಕಾಸುರನ ಮಕ್ಕಳಾದ ತಾರಾಕ್ಷ, ಕಮಲಾಕ್ಷ ಮತ್ತು ವಿದ್ಯುನ್ಮಾಲಿ ಎಂಬ ಮೂರು ರಕ್ಕಸರು ಬ್ರಹ್ಮದೇವರಿಂದ ಅಪ್ರತಿಮ ವೀರತ್ವದ ವರವನ್ನು ಪಡೆದು ಈ ಮೂರು ಪುರಗಳಲ್ಲಿ ವಾಸವಾಗಿರುತ್ತಾರೆ. ಈ ಮೂರು ರಕ್ಕಸರು ಜನಸಾಮಾನ್ಯರಿಗೆ ಕೊಡುತ್ತಿದ್ದಂತಹ ಕಿರುಕುಳವನ್ನು ಕಂಡ ಶಿವಪರಮಾತ್ಮರು ಇವರನ್ನು ಸಂಹರಿಸಿ ಅನಂತರ ತುಂಗಭದ್ರಾ ನದಿಯ ತೀರದಲ್ಲಿ ಲಿಂಗರೂಪದಲ್ಲಿ ಉದ್ಭವಿಸುತ್ತಾರೆ. ಆ ಲಿಂಗವೇ ಕುರುವತ್ತಿಯ ಮಲ್ಲಿಕಾರ್ಜುನ ಶಿವಲಿಂಗ. ತುಂಗಭದ್ರಾ ನದಿಯ ತೀರದ ಗುಂಡಿಯೊಂದರಲ್ಲಿ ಶಿವದೇವರ ಲಿಂಗ ಉದ್ಭವವಾಯಿತಂತೆ.
ವರ್ತಿ ಎಂದರೆ ಗುಂಡಿ. ಗುಂಡಿಯಲ್ಲಿ ಶಿವದೇವರು ಉದ್ಭವಗೊಂಡು ತಮ್ಮ ಇರುವಿಕೆಯ ಕುರುಹನ್ನು ತೋರಿದ್ದರಿಂದಲೇ ಈ ಕ್ಷೇತ್ರಕ್ಕೆ ಕುರುವರ್ತಿ ಎಂಬ ಹೆಸರು ಬಂದಿದೆ. ಶಿವ ಹಾಗೂ ಅಸುರರ ನಡುವೆ ನಡೆದಂತಹ ಭೀಕರ ಯುದ್ಧಕ್ಕೆ ನಡುಗಿದ ಭೂದೇವಿ ಪಾತಾಳಕ್ಕೆ ಇಳಿಯತೊಡಗುತ್ತಾಳೆ. ಆಗ ಶಿವದೇವರ ಜೊತೆ ಬಂದಿದ್ದಂತಹ ನಂದಿಯು ಭೂದೇವಿಗೆ ಹೆಗಲನ್ನು ನೀಡಿ ಮೇಲೆತ್ತಿ ಹಿಡಿಯುತ್ತಾರೆ. ಅನಂತರ ಶಿವನೊಂದಿಗೆ ನಂದಿಯೂ ಸಹ ಬಸವಣ್ಣನಾಗಿ ಇದೇ ಕ್ಷೇತ್ರದಲ್ಲಿ ನೆಲೆಯೂರುತ್ತಾರೆ. ಸುಮಾರು ಹನ್ನೊಂದನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರ ದೊರೆ ಒಂದನೇ ಸೋಮೇಶ್ವರರ ಆಳ್ವಿಕೆಯ ಕಾಲದಲ್ಲಿ ನಿರ್ಮಾಣ ಮಾಡಲಾಗಿರುವ ಕುರುವತ್ತಿಯ ಮಲ್ಲಿಕಾರ್ಜುನ ದೇವಾಲಯ ಚಾಲುಕ್ಯರ ಕಲಾ ಪ್ರೌಢಿಮೆಗೆ ಅತ್ಯುತ್ತಮ ಉದಾಹರಣೆಯಾಗಿದೆ. ಹೊಯ್ಸಳರ ಕಾಲದಲ್ಲಿಯೂ ಸಹ ಈ ದೇವಾಲಯ ಅಭಿವೃದ್ಧಿಯನ್ನು ಕಂಡಿದೆ. ಕುರವತ್ತಿಯ ಮಲ್ಲಿಕಾರ್ಜುನ ದೇವಾಲಯದ ಗರ್ಭಗುಡಿಯಲ್ಲಿ ನಾಲ್ಕು ಅಡಿ ಎತ್ತರದ ಉದ್ಭವ ಶಿವಲಿಂಗವಿದೆ. ವಿಶೇಷವೆಂದರೆ ಈ ಕುರುವತ್ತಿಯಲ್ಲಿ ಮಲ್ಲಿಕಾರ್ಜುನ ದೇವರಿಗಿಂತ ಬಸವಣ್ಣನಿಗೆ ಹೆಚ್ಚಿನ ಮನ್ನಣೆಯನ್ನು ನೀಡಲಾಗುತ್ತದೆ. ಕುರುವತ್ತಿಯ ಬಸವಣ್ಣ ದೇವರು ಮಲ್ಲಿಕಾರ್ಜುನ ದೇವರ ಎದುರುಗಡೆಯೇ ನೆಲೆಸಿದ್ದಾರೆ. ಶಿವದೇವರ ಪರಮ ಭಕ್ತರಾದ ಬಸವಣ್ಣನವರು ಶಿವದೇವರೆದುರು ಏಕಾಗ್ರ ಚಿತ್ತದಿಂದ ಧ್ಯಾನಿಸುತ್ತಾ ಹಸನ್ಮುಖಿಯಾಗಿ ಇಲ್ಲಿ ನೆಲೆ ನಿಂತಿದ್ದಾರೆ. ಬಸವಣ್ಣನವರ ಮೂರ್ತಿಯು ನಾಲ್ಕು ಅಡಿ ಎತ್ತರ ಹಾಗೂ ಒಂಬತ್ತು ಅಡಿ ಉದ್ದವಿದ್ದು ಎಲ್ಲರಲ್ಲೂ ಭಕ್ತಿಭಾವವನ್ನು ಮೂಡಿಸುವುದರಲ್ಲಿ ಸಂಶಯವೇ ಇಲ್ಲ. ಕುರುವತ್ತಿಯ ಬಸವಣ್ಣ ಅನೇಕರಿಗೆ ಮನೆ ದೇವರು. ಅದರಲ್ಲಿಯೂ ಇಲ್ಲಿನ ವೀರಶೈವರಿಗೆ ಕುರುವತ್ತಿ ಬಸವಣ್ಣ ಆರಾಧ್ಯ ದೈವ. ಈ ಬಸವಣ್ಣ ಬೇಡಿದ್ದನ್ನು ನೀಡುವ ಕಲ್ಪತರು. ಜೊತೆಗೆ ಈ ದೇವರು.